ನಳ ಎಲ್ಲ ತೆಗ್ದಾರ.
ಇವತ್ತಿನ ದಿನ ದಿನಾಂಕ 10-10-2025ರಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಂಗೋಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂಗೋಗಿ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಯು ನಮ್ಮ ಗ್ರಾಮದಲ್ಲಿ ಪೂರ್ಣಗೊಂಡಿದ್ದು, ದಿನದ 24x7 ನೀರು ಸರಬರಾಜು ಮಾಡಲು ಸಂಗೋಗಿ ಗ್ರಾಮವನ್ನು ಘೋಷಣೆ ಮಾಡಲು ಜಲ ಪ್ರತಿಜ್ಞಾ ವಿಧಿ ಈ ಕೆಳಗಿನಂತಿದೆ.
ಎಲ್ಲರೂ ಕೈ ಮುಂದೆ ಮಾಡಿ.
ನಾವ್ ಹೆಂಗೈತೆ ಹಂಗ ಆ ರೀತಿ ಹೇಳ್ರಿ. ಇವತ್ತಿನಿಂದ ನಮ್ಮ ಗ್ರಾಮದಲ್ಲಿ 24x7 ನೀರು ಸರಬರಾಜು ಪ್ರಾರಂಭವಾಗಿದ್ದು, ಇದನ್ನು ಯಥಾಸ್ಥಿತಿ ನೋಡಿಕೊಳ್ಳುತ್ತೇನೆ. ಆರೋಗ್ಯದ ಹಿತದೃಷ್ಟಿಯಿಂದ ನೀರು ಬೇಕಾದಾಗ ಬಳಕೆ ಮಾಡಿಕೊಂಡು ಪೋಲಾಗದಂತೆ ನೋಡಿಕೊಳ್ಳುತ್ತೇನೆ ಮತ್ತು ಮುಂದಿನ ಪೀಳಿಗೆಗೆ ನೀರನ್ನು ಕಾಪಾಡಿಕೊಳ್ಳುತ್ತೇನೆ.
ನೀರನ್ನು ಕಾಪಾಡಿಕೊಳ್ಳುತ್ತೇನೆ.
ಪ್ರತಿ ತಿಂಗಳು ಸರಿಯಾಗಿ ನೀರಿನ ಕರವನ್ನು
ಪ್ರತಿ ತಿಂಗಳು ಸರಿಯಾಗಿ ನೀರಿನ ಕರವನ್ನು ತುಂಬಿ ಸಹಕರಿಸುತ್ತೇನೆ.
ತುಂಬಿ ಸಹಕರಿಸುತ್ತೇನೆ. ನಮ್ಮ ಗ್ರಾಮದ ಜಲಮೂಲಗಳನ್ನು ಸ್ವಚ್ಛವಾಗಿರಿಸಿಕೊಂಡು ಕಲುಷಿತವಾಗದಂತೆ ಕಾಪಾಡಿಕೊಳ್ಳುತ್ತೇನೆ.
ನಮ್ಮ ಗ್ರಾಮದ ಜಲಮೂಲಗಳನ್ನು ಸ್ವಚ್ಛವಾಗಿರಿಸಿಕೊಂಡು ಕಲುಷಿತವಾಗದಂತೆ ಕಾಪಾಡಿಕೊಳ್ಳುತ್ತೇನೆ.
ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಬಿಡಬ್ಲ್ಯೂಸಿ ಸಮಿತಿಯ ನಿರ್ದೇಶನಗಳನ್ನು ಪಾಲಿಸುತ್ತೇನೆ.
ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಸಮಿತಿಯ ನಿರ್ದೇಶನಗಳನ್ನು ಪಾಲಿಸುತ್ತೇನೆ.
ನೀರಿನ ಉಳಿತಾಯ ಹಾಗೂ ಸಂರಕ್ಷಣೆಯನ್ನು ನನ್ನಿಂದ ಮತ್ತು ನನ್ನ ಮನೆಯಿಂದ ಪ್ರಾರಂಭಿಸುತ್ತೇನೆ.
ನೀರಿನ ಉಳಿತಾಯ ಹಾಗೂ ಸಂರಕ್ಷಣೆಯನ್ನು ನನ್ನಿಂದ ಮತ್ತು ನನ್ನ ಮನೆಯಿಂದ ಪ್ರಾರಂಭಿಸುತ್ತೇನೆ.
ನೀರು ಜೀವಜಲ.
ನೀರು ಜೀವಜಲ.
ನೀರು ಅಮೂಲ್ಯ ವಸ್ತು.
ನೀರು ಅಮೂಲ್ಯ ವಸ್ತು.
ನೀರು ದ್ರವರೂಪದ ಬಂಗಾರ.
ನೀರು ದ್ರವರೂಪದ ಬಂಗಾರ.
ನೀರಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ನೀರಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ನಮ್ಮ ಗ್ರಾಮವನ್ನು ಸ್ವಚ್ಛ ಹಾಗೂ ಸುಂದರವಾಗಿರಿಸಲು ನಾನು ಶ್ರಮಿಸುತ್ತೇನೆ ಎಂದು
ನಮ್ಮ ಗ್ರಾಮವನ್ನು ಸ್ವಚ್ಛ ಹಾಗೂ ಸುಂದರವಾಗಿರಿಸಲು ನಾನು ಶ್ರಮಿಸುತ್ತೇನೆ ಎಂದು ಈ ಗಂಗೆಯ ಮೇಲೆ ಪ್ರಮಾಣೀಕರಿಸುತ್ತೇನೆ.
ಈ ಗಂಗೆಯ ಮೇಲೆ ಪ್ರಮಾಣೀಕರಿಸುತ್ತೇನೆ. बोलो भारत माता की जय.
ಜೈ.